ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶತಮಾನದ ಸಂಭ್ರಮವನ್ನ ದೇಶದಾದ್ಯಂತ ಆಚರಣೆ ಮಾಡ್ತಾ ಇದೆ. ಶತಾಬ್ದಿ ವರ್ಷದ ಮೊದಲ ಕಾರ್ಯಕ್ರಮವಾಗಿ ವಿಜಯದಶಮಿ ಉತ್ಸವ, ಅನಂತರ ಈಗ ನಡೀತಾ ಇರುವಂತಹ ವಿಜಯದಶಮಿ ಪಥಸಂಚಲನಕ್ಕೆ ದೇಶದಾದ್ಯಂತ ಅಭೂತಪೂರ್ವ ಸ್ಪಂದನೆ ಸಮಾಜದಿಂದ ವ್ಯಕ್ತವಾಗ್ತಾ ಇದೆ. ಇದೇ ಕಾರಣಕ್ಕಾಗಿ ಅನೇಕ ಸಂಘ ವಿರೋಧಿ ಹಿತೈಷಿಗಳ ಕಣ್ಣು ಕೆಂಪಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾದರೆ ಸಮಾಜದ ಈ ಅಭೂತಪೂರ್ವ ಸ್ಪಂದನೆಗೆ ಕಾರಣ ಏನು? RSS ಹೀಗೆ ಸಮಾಜ ಸ್ವೀಕಾರಾರ್ಹ ಸಂಘಟನೆಯಾಗಿ ಬೆಳೆದಿದ್ದು ಹೇಗೆ? ಈ ಹಿಂದೆಯೂ ಇದೇ ರೀತಿಯ ಸ್ಪಂದನೆ ವ್ಯಕ್ತವಾಗಿತ್ತಾ? ಇವತ್ತು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವ ಪ್ರಯತ್ನವನ್ನು ಮಾಡೋಣ. 1925ರಲ್ಲಿ ಸಂಘದ ಸ್ಥಾಪನೆಯಾದಾಗ ದೇಶದಲ್ಲಿ ಬ್ರಿಟಿಷರ ನಿರಂಕುಶ ಪ್ರಭುತ್ವದ ಆಡಳಿತ ಇತ್ತು. ದೇಶದಾದ್ಯಂತ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತಾ ಇತ್ತು. ಹಿಂದೂಗಳು ಜಾತಿಯ ಹೆಸರಿನಲ್ಲಿ ಒಡೆದು ಹೋಗಿ ಆತ್ಮವಿಸ್ಮೃತಿಗೆ ಒಳಗಾಗಿ ತಾವು ಹಿಂದೂಗಳು ಎನ್ನುವುದನ್ನೇ ಮರೆತು ಹೋಗಿದ್ದರು. 4 ಹಿಂದೂಗಳು ಒಂದು ಕಡೆ ಸೇರಬೇಕು ಅಂದರೆ ಐದನೆಯವನ ಹೆಣ ಅವರ ಹೆಗಲ ಮೇಲಿರಬೇಕಾಗಿತ್ತು. ಇಂಥ ಸಮಯದಲ್ಲಿ 10-15 ಹುಡುಗರನ್ನ ಕರೆದುಕೊಂಡು ಆಟವಾಡುತ್ತಾ ಸಂಘವನ್ನ ಬೆಳೆಸ್ತಾ ಇದ್ದ ಸಂಘ ಸ್ಥಾಪಕ ಡಾಕ್ಟರ್ ಕೇಶವ ಬಲಿರಾಮ್ ಹೆಡಗೇವಾರ್ ಅವರನ್ನ ಅಂದಿನ ಹಿಂದೂ ಸಮಾಜ ಗವಾರೋಂಕ ಹೆಡ್ ಅಂದರೆ ಮೂರ್ಖರ ಗುರು ಅಂತ ಕರೀತಾ ಇತ್ತಂತೆ. ಆದರೆ ಇವತ್ತು ಅದೇ ಡಾಕ್ಟರ್ ಜಿ ಅವರನ್ನ ಶ್ರೇಷ್ಠ ಸಮಾಜ ಸುಧಾರಕ ಎಂದು ಸಮಾಜ ಸ್ವೀಕಾರ ಮಾಡಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳಲ್ಲಿ ಬೆಳೆದ ರೀತಿ ಅಧ್ಯಯನಪೂರ್ಣವಾದದ್ದು. ಪ್ರಾರಂಭದಲ್ಲಿ ತಿರಸ್ಕಾರ, ಅಪಹಾಸ್ಯಗಳೇ ತುಂಬಿದ್ದವು. ಸಂಘದ ಆಗಿನ ಕಾರ್ಯಕರ್ತರು ಇದ್ಯಾವುದಕ್ಕೂ ಧೃತಿಗೆಡಲಿಲ್ಲ. ಸಂಘದ ಧ್ಯೇಯ ಮತ್ತು ಉದ್ದೇಶ ಈಡೇರಿಕೆಗಾಗಿ ತಮ್ಮ ಇಡೀ ಜೀವ ಮತ್ತು ಜೀವನವನ್ನೇ ತೊಯ್ದು ಸಂಘ ಮತ್ತು ಸಮಾಜಕ್ಕಾಗಿ ಮುಡಿಪಾಗಿಟ್ಟರು. ಗೊತ್ತಿಲ್ಲದ ಊರುಗಳಿಗೆ ತೆರಳಿ ಅಲ್ಲಿನ ಜನರ ಪ್ರೀತಿ ಮತ್ತು ವಿಶ್ವಾಸವನ್ನು ಸಂಪಾದಿಸಿ ಆ ಪ್ರದೇಶದಲ್ಲಿ ಸಂಘ ಕಾರ್ಯಕ್ಕೆ ಮುನ್ನುಡಿ ಬರೀತಾ ಬಂದರು. ಈ ಕಾರ್ಯ ಹೂವಿನ ಹಾಸಿಗೆ ಆಗಿರಲಿಲ್ಲ, ದುರ್ಗಮವಾದ ಮುಳ್ಳಿನಿಂದಲೇ ಕೂಡಿದ ಹಾದಿಯಾಗಿತ್ತು. ಸಮಾಜದ ತಿರಸ್ಕಾರ ಭಾವನೆಗೆ ಸಂಘದ ಕಾರ್ಯಕರ್ತ ಧೃತಿಗೆಡಲಿಲ್ಲ, ವ್ಯಂಗ್ಯದ ಮಾತಿಗೆ ಬೇಸರ ವ್ಯಕ್ತಪಡಿಸಲಿಲ್ಲ, ಕೋಪಗೊಳ್ಳಲೂ ಇಲ್ಲ. ಸಂಘ ಕಾರ್ಯದ ಬೆಳವಣಿಗೆಗೆ ಪ್ರೀತಿ ವಿಶ್ವಾಸದ ಗಳಿಕೆಯೇ ಏಕೈಕ ಮಾರ್ಗ ಎಂದು ಆತನಿಗೆ ಚೆನ್ನಾಗಿಯೇ ಅರಿವಿತ್ತು. ಈ ಕಾರಣಕ್ಕಾಗಿ ಆತ ಎಲ್ಲವನ್ನೂ ಸಹಿಸಿಕೊಂಡ, ಸಂಘದ ಬೆಳವಣಿಗೆಗೆ ಕಟಿಬದ್ಧನಾಗಿ ನಿಂತ. ದೇಶ ವಿಭಜನೆಯ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿದ್ದ ಹಿಂದೂಗಳು ತಮ್ಮ ಮನೆ ಮಠಗಳನ್ನು ಕಳೆದುಕೊಂಡು ಭಾರತಕ್ಕೆ ನಿರಾಶ್ರಿತರಾಗಿ ಬರುವಂತಾಯಿತು. ಈ ಸಮಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಗಡಿಗಳಲ್ಲಿ ನಿಂತು ಸಹಸ್ರಾರು ಹಿಂದೂಗಳ ರಕ್ಷಣೆಯನ್ನು ಮಾಡಿದರು. ಅವರಿಗಾಗಿ ತಾತ್ಕಾಲಿಕ ನಿರಾಶ್ರಿತ ಶಿಬಿರಗಳನ್ನು ತೆರೆದರು. ಅದು ಸಾಲದಾದಾಗ ಗಡಿಭಾಗದಲ್ಲಿದ್ದ ಸ್ವಯಂ ಸೇವಕರು ತಮ್ಮ ಮನೆಗಳಲ್ಲಿ ಅವರಿಗೆ ಉಳಿಯಲು ಜಾಗವನ್ನು ಕೊಟ್ಟರು. ಅದೇ ರೀತಿಯಲ್ಲಿ 1962ರ ಚೀನಾ ಭಾರತದ ಮೇಲೆ ಯುದ್ಧ ಘೋಷಿಸಿ ಆಕ್ರಮಣ ಮಾಡಿದಾಗಲೂ ನಮ್ಮ ಭಾರತೀಯ ಸೈನಿಕರಿಗೆ ಪ್ರಾಣವನ್ನು ಲೆಕ್ಕಿಸದೆ RSSನ ಕಾರ್ಯಕರ್ತರು ಸಹಾಯವನ್ನು ಮಾಡಿದ್ರು. ಈ ಎಲ್ಲ ಕಾರಣಗಳಿಂದಾಗಿ ಸಮಾಜವು ಸಂಘದ ಮೇಲೆ ಇಟ್ಟಿದ್ದ ದೃಷ್ಟಿಕೋನವನ್ನು ಕೊಂಚ ಬದಲಿಸಿಕೊಂಡಿತು. ಆದರೂ ಪೂರ್ಣ ಪ್ರಮಾಣದಲ್ಲಿ ಸ್ವೀಕಾರ ಮಾಡಲಿಲ್ಲ.
ತಿರಸ್ಕಾರದಿಂದ ಪುರಸ್ಕಾರದ ಹಂತಕ್ಕೆ ಸಂಘ ಬೆಳೆಯಿತು. ಈ ಹಂತದಲ್ಲಿ ಸಂಘವು ಪೂರ್ಣ ಭಾರತಕ್ಕೆ ಮಾತ್ರ ಅಲ್ಲ, ವಿಶ್ವದ ಬೇರೆ ಬೇರೆ ದೇಶಗಳಿಗೂ ತಲುಪಿತು. ಸಂಘದ ನಿಲುವುಗಳನ್ನು ಸಮಾಜವು ಪೂರ್ಣ ಪ್ರಮಾಣದಲ್ಲಿ ಸ್ವೀಕರಿಸದೇ ಇದ್ದರೂ ಕೂಡ ತಿರಸ್ಕಾರದ ಭಾವನೆ ಇರಲಿಲ್ಲ. ಈ ಸಮಯದಲ್ಲಿ ಸಮಾಜದ ವಿವಿಧ ಸ್ತರಗಳಲ್ಲಿ ಕಾರ್ಯ ಮಾಡಲು ಅನೇಕ ವಿವಿಧ ಕ್ಷೇತ್ರಗಳ ಸಂಘಟನೆಗಳನ್ನು ಸಂಘದ ಸ್ವಯಂ ಸೇವಕರು ಸ್ಥಾಪಿಸಿದರು. ಈ ಮೂಲಕ ಸಂಘ ಕಾರ್ಯವನ್ನ ಸಮಾಜದ ಎಲ್ಲ ಸ್ತರಗಳಿಗೂ ತಲುಪಿಸುವ ಪ್ರಯತ್ನವನ್ನು ಮಾಡಲಾಯಿತು. ಈ ಸಮಯದಲ್ಲಿ ಅಸ್ಪೃಶ್ಯತೆಯ ವಿರುದ್ಧ ಸಂಘ ಕೈಗೊಂಡ ನಿರ್ಣಯ, ಕನ್ಯಾಕುಮಾರಿಯ ದಂಡೆಯ ಮೇಲೆ ವಿವೇಕಾನಂದ ಶಿಲಾಸ್ಮಾರಕ ನಿರ್ಮಾಣದಲ್ಲಿ ಸಂಘ ಪಾಲ್ಗೊಂಡ ರೀತಿಯನ್ನ ಸಮಾಜ ಗಮನಿಸಿತ್ತು. ಸಂಘ ಮತ್ತು ಸಂಘ ಪ್ರೇರಿತ ವಿವಿಧ ಕ್ಷೇತ್ರಗಳ ಸಂಘಟನೆಗಳು ನಡೆಸ್ತಾ ಇರುವಂತಹ ನಾನಾ ರೀತಿಯ ಚಟುವಟಿಕೆಗಳನ್ನು ಸಮಾಜ ಸೂಕ್ಷ್ಮವಾಗಿ ಗಮನಿಸ್ತಾ ಇತ್ತು. ತುರ್ತು ಪರಿಸ್ಥಿತಿಯ ವಿರುದ್ಧ ದೇಶದ ಸಂವಿಧಾನವನ್ನು ಉಳಿಸಲು ಸಂಘ ಹೋರಾಟ ನಡೆಸಿದ ರೀತಿ, ಅಯೋಧ್ಯೆಯ ರಾಮಜನ್ಮಭೂಮಿ ಹೋರಾಟವನ್ನ ಸಂಘವು ಕೈಗೆತ್ತಿಕೊಂಡು ಮುನ್ನಡೆಸಿದ ರೀತಿ ಎಲ್ಲವೂ ಸಮಾಜ ಸಂಘದ ಮೇಲೆ ಇಟ್ಟಿದ್ದ ದೃಷ್ಟಿಕೋನವನ್ನ ಇನ್ನೊಂದು ಹಂತಕ್ಕೆ ಬದಲಾಯಿಸಿತ್ತು. ಅದೇ ಸ್ವೀಕಾರದ ಹಂತ. ಸಂಘ ಕಾರ್ಯದ ವಿಸ್ತಾರ, ಕಾರ್ಯಕರ್ತರ ಬದ್ಧತೆ, ವಿವಿಧ ಕ್ಷೇತ್ರ ಸಂಘಟನೆಗಳ ಸಮಾಜಮುಖಿ ಕಾರ್ಯಗಳು ಸಮಾಜದಲ್ಲಿ ಗಮನಾರ್ಹ ಪ್ರಭಾವವನ್ನು ಬೀರಿತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳು, ಸ್ವಯಂ ಸೇವಕನ ಗುಣ, ನಡತೆ ಎಲ್ಲವನ್ನೂ ಸಮಾಜ ಗಮನಿಸಿತ್ತು. ಇದರಿಂದಾಗಿ ಸಮಾಜದಲ್ಲಿ ಗೊತ್ತೇ ಇಲ್ಲದ ಹಾಗೆ ಅನೇಕ ಬದಲಾವಣೆಗಳು ಆಗಿ ಹೋದವು. ಯಾವುದೇ ಸಾರ್ವಜನಿಕ ಉತ್ಸವ, ಜಾತ್ರೆ, ಸಭೆ, ಸಮಾರಂಭಗಳಿರಲಿ, ಅಲ್ಲಿ ಹಿಂದೂ ಏಕರಸ ಭಾವದ ಪ್ರಕಟೀಕರಣ ನಿಧಾನಕ್ಕೆ ಗೋಚರವಾದವು. ಯಾವ ಉದ್ದೇಶವನ್ನ ಇಟ್ಟುಕೊಂಡು ಸಂಘ ಸಮಾಜದ ನಡುವೆ ಕೆಲಸ ಮಾಡ್ತಾ ಇತ್ತೋ ಅದರ ಪ್ರಭಾವ ಸಮಾಜದಲ್ಲಿ ಕೂಡ ಗೋಚರಿಸತೊಡಗಿತ್ತು. ಅನೇಕ ಕಡೆಗಳಲ್ಲಿ ಅಲ್ಲಿಯವರೆಗೆ ಆಚರಣೆಯಲ್ಲಿದ್ದ ಅಸ್ಪೃಶ್ಯತೆ, ಜಾತೀಯತೆಯಂತಹ ಕಳಂಕಗಳು ನಿಧಾನಕ್ಕೆ ಕಾಣೆಯಾಗತೊಡಗಿದವು. ಸಂಘದ ಹಿಂದೂ ಏಕರಸ ಭಾವ ಸಮಾಜದ ಪರಿಕಲ್ಪನೆಗೆ ಸಮಾಜವು ತೆರೆದುಕೊಂಡಿತ್ತು. ಇವತ್ತು ನಾವು ಕಾಣುತ್ತಾ ಇರುವುದು ಅದನ್ನೇ. ಸಂಘಕ್ಕೆ ವಿರೋಧ ಎಲ್ಲಿದೆ ಎಂದು ಕೇಳಿದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಷ್ಟು ಬಿಟ್ಟರೆ ಸಮಾಜದಲ್ಲಿ ಎಲ್ಲೂ ಈ ಹಿಂದೆ ಇದ್ದಂತಹ ವಿರೋಧಾಭಾಸಗಳು ಕಾಣುತ್ತಾ ಇಲ್ಲ. ಸಮಾಜ ಸಂಘವನ್ನ ಸಂಪೂರ್ಣವಾಗಿ ಸ್ವೀಕಾರ ಮಾಡಿದೆ ಎಂಬುದಕ್ಕೆ ಇವತ್ತು ವಿಜಯದಶಮಿ ಪಥಸಂಚಲನದಲ್ಲಿ ಸಮಾಜವು ಪೂರ್ಣವಾಗಿ ಭಾಗವಹಿಸುವ ದೃಶ್ಯಗಳೇ ಸಾಕ್ಷಿ. ಪಥಸಂಚಲನದ ದಾರಿಯುದ್ದಕ್ಕೂ ತಳಿರು ತೋರಣಗಳಿಂದ ಅಲಂಕರಿಸ್ತಾ ಇರುವಂತಹ ರೀತಿ, ಸಂಚಲನದ ಮಾರ್ಗದಲ್ಲಿ ರಂಗೋಲಿಯನ್ನು ಬಿಡಿಸಿ ಸಂಚಲನದ ಎರಡೂ ಬದಿಗಳಲ್ಲಿ ತಮ್ಮ ಪುಟ್ಟ ಮಕ್ಕಳಿಗೆ ವೀರ ಮಹಾಪುರುಷರ ವೇಷವನ್ನು ಧರಿಸಿ ಸ್ವಯಂ ಸೇವಕರನ್ನ ಸ್ವಾಗತಿಸ್ತಾ ಇರುವಂತಹ ದೃಶ್ಯಗಳನ್ನು ನೋಡುವಾಗ ಯಾರೇ ವಿರೋಧಿಯ ಮನದಲ್ಲಿ ಒಂದು ಬಾರಿ ದುಗುಡ ಉಂಟಾಗುವುದಂತೂ ಸಹಜ. ಈಗ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಿಗೂ ಆಗ್ತಾ ಇರುವುದು ಅದೇ ಹೆದರಿಕೆ. ಈ ಕಾರಣಕ್ಕಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಸಂಘದ ಚಟುವಟಿಕೆಗಳಿಗೆ ನಿಷೇಧ ಹೇರಬೇಕು ಅಂತ ಹೇಳ್ತಾ ಇರೋದು. ಆದರೆ ಸಮಾಜವೇ ಸಂಘವನ್ನು ಸ್ವೀಕರಿಸಿರುವಾಗ ಈ ಸರ್ಕಾರದ ನಿಷೇಧಕ್ಕೆ ಬೆಲೆಯಲ್ಲಿ? ತಿರಸ್ಕಾರದ ಸಮಯದಲ್ಲಿಯೇ ಸಂಘದ ಸ್ವಯಂ ಸೇವಕ ಧೃತಿಗೆಡಲಿಲ್ಲ. ಸ್ವೀಕಾರದ ಸಮಯದಲ್ಲಿ ಸ್ವಯಂ ಸೇವಕ ಧೃತಿಗೆಡಲು ಸಾಧ್ಯವೇ? ಇತ್ತೀಚೆಗೆ ಎಬಿಪಿ ನ್ಯೂಸ್ ವಾಹಿನಿಯ ಕಾನ್ಕ್ಲೇವ್ ಒಂದರಲ್ಲಿ ಭಾಗವಹಿಸಿದ್ದ ಸಂಘದ ಸಹ ಸರ್ಕಾರ್ಯವಾಹರಾದ ಮಾನನೀಯ ಅರುಣ್ ಕುಮಾರ್ ಜಿ ಅವರು ನಿರೂಪಕರ ಪ್ರಶ್ನೆಗೆ ಉತ್ತರಿಸ್ತಾ ಏನ್ ಹೇಳಿದ್ರು ಅನ್ನೋದನ್ನ ನೋಡಿಕೊಂಡು ಬನ್ನಿ.
तो पहली बात तो यह है कि हमारा विरोधी कोई नहीं है। हमारा काम सर्वेषाम अविरोधन है। हम मानते हैं कि संघ में दो ही तरह के लोग हैं, एक जो संघ में आ गए, एक जो संघ में आना बाकी है। तो जो कभी कभी हमको विरोधी लगते हैं तो हम अपनी कमी मानते हैं कि इतने साल में हम उन तक पहुंच नहीं पाए। जिस दिन हम उन तक पहुंच जाएंगे उस दिन वो भी हमारे हो जाएंगे। तो इसलिए विरोधी तो कोई नहीं है।
ಈ ರೀತಿಯ ಉದಾತ್ತ ಚಿಂತನೆಯಿಂದಲೇ ಸಂಘ 100 ವರ್ಷ ಆದ ನಂತರವೂ ಕೂಡ ನವ ಯುವಕರ ಸಂಘಟನೆಯಾಗಿಯೇ ಬೆಳೀತಾ ಇದೆ. ವಿರೋಧ ಮಾಡಿದವರು ನೆಲಕಚ್ಚುತ್ತಾ ಇದ್ದಾರೆ.